ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಡಾಕ್ಟರ್ ಎಚ್ ಹನುಮಂತರಾಯಪ್ಪ, ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆಯ ಸರ್ಕಾರಿ ಕಲಾ ಕಾಲೇಜ್ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಬೆಂಗಳೂರಿನ ಜ್ಞಾನಭಾರತಿ ವಿಶ್ವವಿದ್ಯಾನಿಲಯ ಅಂತಿಮ ಪದವಿಯ ವಿದ್ಯಾರ್ಥಿಗಳಿಗಾಗಿ ಛಂದಸ್ಸಿನ ಕುರಿತಾದ ಪಠ್ಯವನ್ನು ನಿಯಮಿಸಿದೆ. ಆ ಛಂದಸ್ಸಿಗೆ ಸಂಬಂಧಪಟ್ಟಂತೆ ಛಂದಸ್ಸಿನ ಪಾರಿಭಾಷಿಕ ಪದಗಳಿಂದ ಹಿಡಿದು ಹೊಸಗನ್ನಡ ಛಂದಸ್ಸಿನವರೆಗೆ ನಾವು ತರಗತಿಗಳಲ್ಲಿ ಛಂದಸ್ಸನ್ನು ಕಲಿತಾ ಹೋಗೋಣ ಅಂಥೇಳಿ ತಮ್ಮನ್ನು ತರಗತಿಗಳಿಗೆ ಹೃತ್ಪೂರ್ವಕವಾಗಿ ಆಹ್ವಾನಿಸ್ತೇನೆ. ಅಕ್ಷರಗಣಗಳಿಗೆ ಉದಾಹರಣೆ ಖ್ಯಾತ ಕರ್ನಾಟಕಗಳು. ಆ ಖ್ಯಾತ ಕರ್ನಾಟಕಗಳ ಲಕ್ಷಣ, ಲಕ್ಷ್ಯ, ಸೂತ್ರಗಳ ವಿವರಣೆಯನ್ನು ಈಗ ನಾವು ಗಮನಿಸೋಣ. ಇಲ್ಲಿ ಖ್ಯಾತ ಕರ್ನಾಟಕಗಳ ಬಗ್ಗೆ ಒಂದು ವಿಚಾರವನ್ನು ಇಲ್ಲೇ ತಿಳ್ಕೊಳ್ಬೇಕು. ಸಂಸ್ಕೃತದಲ್ಲಿದ್ದಂತಹ 150ಕ್ಕೂ ಹೆಚ್ಚು ವೃತ್ತಗಳಲ್ಲಿ ಕನ್ನಡ ಕವಿಗಳು 3 ವೃತ್ತಗಳನ್ನು ಮಾತ್ರ ಸಂಸ್ಕೃತದಿಂದ ತೆಗೆದುಕೊಂಡರು. ಹಾಗೆ ತೆಗೆದುಕೊಂಡ 3 ವೃತ್ತಗಳಿಗೆ ಪರ್ಯಾಯವಾಗಿ ಆರಂಭದಲ್ಲಿ ಒಂದೊಂದು ಲಘ್ವಕ್ಷರವನ್ನು ಹೆಚ್ಚು ಮಾಡಿಕೊಳ್ಳುವುದರ ಮೂಲಕವಾಗಿ ಮತ್ತೆ 3 ವೃತ್ತಗಳನ್ನು ನಿರ್ಮಾಣ ಮಾಡಿಕೊಂಡರು. ಹೀಗೆ ಸಂಸ್ಕೃತದಿಂದ ತೆಗೆದುಕೊಂಡ 3 ವೃತ್ತಗಳು, ಕನ್ನಡ ಕವಿಗಳು ತಾವೇ ನಿರ್ಮಾಣ ಮಾಡಿಕೊಂಡ 3 ವೃತ್ತಗಳು, ಈ 6 ವೃತ್ತಗಳನ್ನು ಕನ್ನಡ ಕವಿಗಳು ತಮ್ಮ ಕಾವ್ಯಗಳಲ್ಲಿ ಪದೇ ಪದೇ ಯಥೇಚ್ಛವಾಗಿ ಬಳಸಿದರು. ಹಾಗೆ ಬಳಸಿದ್ದರಿಂದ 6 ವೃತ್ತಗಳು ಕನ್ನಡ ಕವಿಗಳ ಕೈಯಲ್ಲಿ ಪ್ರಖ್ಯಾತಿಯನ್ನು ಪಡೆದವು. ಹೀಗೆ ಕನ್ನಡ ಕವಿಗಳ ಕೈಯಲ್ಲಿ ಪ್ರಖ್ಯಾತಿಯನ್ನು ಪಡೆದ ಆ 6 ವೃತ್ತಗಳನ್ನೇ ಖ್ಯಾತ ಕರ್ನಾಟಕಗಳು ಎಂದು ಕರೆಯುತ್ತಾರೆ. ಹಾಗಾಗಿ ಸಂಸ್ಕೃತದಿಂದ ಪಡ್ಕೊಂಡಂತಹ ವೃತ್ತಗಳಲ್ಲಿ ಉತ್ಪಲಮಾಲಾ ವೃತ್ತ, ಕನ್ನಡ ಕವಿಗಳು ನಿರ್ಮಾಣ ಮಾಡಿಕೊಂಡಿದ್ದು ಉತ್ಪಲಮಾಲೆಯಿಂದ ಚಂಪಕಮಾಲೆಯನ್ನ, ಶಾರ್ದೂಲ ವಿಕ್ರೀಡಿತ ಸಂಸ್ಕೃತನ ತೆಗೆದುಕೊಂಡ್ರು, ಅದರಿಂದ ಮತ್ತೇಬ ವಿಕ್ರೀಡಿತವನ್ನು ನಿರ್ಮಾಣ ಮಾಡಿಕೊಂಡ್ರು. ಹಾಗೆ ಸ್ರಗ್ಧರಾ ವೃತ್ತವನ್ನು ಸಂಸ್ಕೃತದಿಂದ ತೆಗೆದುಕೊಂಡ್ರು, ಮಹಾಸ್ರಗ್ಧರ ವೃತ್ತವನ್ನು ಕನ್ನಡದಲ್ಲಿ ಮಾಡಿಕೊಂಡ್ರು. ಈ 6 ವೃತ್ತಗಳನ್ನೇ ಖ್ಯಾತ ಕರ್ನಾಟಕಗಳು ಎಂದು ಕರೆಯುತ್ತಾರೆ. ಇವುಗಳಲ್ಲಿ ಒಂದೊಂದು ವೃತ್ತವನ್ನು ನಾವು ಲಕ್ಷಣ, ಲಕ್ಷ್ಯ ಪದ್ಯದ ಸಮೇತವಾಗಿ ನಾವು ಗಮನಿಸ್ತಾ ಹೋಗ್ಬೋದು. ಮೊದಲಿಗೆ ಉತ್ಪಲಮಾಲಾ ವೃತ್ತ. ನಾಗವರ್ಮನೇ ತನ್ನ ಛಂದೋಂಬುದಿಯಲ್ಲಿ ಹೇಳಿದ್ದಾನೆ ಉತ್ಪಲಮಾಲಾ ವೃತ್ತವನ್ನ, ಸೂತ್ರವನ್ನ. ಇದು ಲಕ್ಷಣ ಪದ್ಯವೂ ಹೌದು, ಲಕ್ಷ್ಯ ಪದ್ಯವೂ ಹೌದು. ಲಕ್ಷಣ ಲಕ್ಷ್ಯ ಅಂದ್ರೆ ಯಾವ ಸೂತ್ರವು ಆ ಸೂತ್ರದ ಲಕ್ಷಣವನ್ನು ಹೇಳುವುದರ ಜೊತೆಯಲ್ಲಿ ಅದೇ ಉದಾಹರಣೆ ಪದ್ಯವೂ ಆಗಿರುತ್ತದೆಯೋ ಅದನ್ನ ಲಕ್ಷಣ ಲಕ್ಷ್ಯ ಪದ್ಯ ಹಾಗೆ ಅಂತೇಳಿ ನಾವು ಕರಿತೀವಿ.
ಉತ್ಪಲಮಾಲೆಯ ಸೂತ್ರವನ್ನು ನೋಡೋಣ. ಉತ್ಪಲಮಾಲೆಯಪ್ಪುದು ಭರಂ ನಭಬಂ ರಲಗಂ ನೆಗಳ್ದಿರಲ್. ಇದರ ಲಕ್ಷಣ ಏನು ಅಂದರೆ, ಒಂದು, ಇದು 4 ಪಾದಗಳ ಸಮವೃತ್ತ. ಎರಡನೇದು, ಪ್ರತಿ ಸಾಲಿನಲ್ಲೂ 20 ಅಕ್ಷರಗಳು ಬರ್ತವೆ. ಮೂರನೇದು, ಪ್ರತಿ ಸಾಲಿನಲ್ಲಿ ಬ ರ ನ ಬ ಬ ರ ಎಂಬ 6 ಗಣಗಳು ಬಂದು ನಂತರದಲ್ಲಿ ಒಂದು ಲಘು ಮತ್ತು ಒಂದು ಗುರು ಬರುತ್ತದೆ. ನಾಲ್ಕನೇದು, ಪ್ರತಿ ಚರಣದ ಆದಿಯಲ್ಲಿ ಒಂದು ಗುರು ಬರಬೇಕು. ವಿದ್ಯಾರ್ಥಿಗಳೇ, ಅಭ್ಯಾಸಕ್ಕಾಗಿ ಇಲ್ಲಿ ಒಂದು ಪದ್ಯದ ಸಾಲನ್ನು ಕೊಡಲಾಗಿದೆ, ತಾವು ಅಭ್ಯಾಸವನ್ನು ಮಾಡಬಹುದು. ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಅಲಂಪಿನಿಂಪುಗಳ್ ಅನ್ನುವಂಥದ್ದು ಅಭ್ಯಾಸಕ್ಕಾಗಿ ಕೊಟ್ಟಿರುವಂತಹದ್ದು, ತಾವು ಅಭ್ಯಾಸವನ್ನ ಮಾಡಬಹುದು. ಇನ್ನು ಖ್ಯಾತ ಕರ್ನಾಟಕಗಳಲ್ಲಿ ಎರಡನೆಯ ವೃತ್ತ ಚಂಪಕಮಾಲಾ ವೃತ್ತ. ಚಂಪಕಮಾಲಾ ವೃತ್ತದ ಲಕ್ಷಣ ಲಕ್ಷ್ಯ ಪದ್ಯ ಹೀಗಿದೆ. ನಜ ಭಜ ಜಂಜರಂ ಬಗೆಗೊಳ್ಳುತ್ತಿರೆ ಚಂಪಕಮಾಲೆಯೆಂದಪರ್. ಇದರ ಲಕ್ಷಣ ಏನು ಅಂದರೆ, ಇದು ಕೂಡ 4 ಸಾಲಿನ ಸಮವೃತ್ತ ಜಾತಿ. ಎರಡನೇದು, ಪ್ರತಿ ಸಾಲಿನಲ್ಲಿ 21 ಅಕ್ಷರಗಳಿರಬೇಕು. ಮೂರನೇದು, ಪ್ರತಿ ಸಾಲಿನಲ್ಲಿ ನಜ ಭಜ ಜಜರ ಎಂಬ 7 ಗಣಗಳು ಬರಬೇಕು. ಇದಕ್ಕೆ ಒಂದು ಅಭ್ಯಾಸ ಪದ್ಯ ಅಂತಂದ್ರೆ, ನೆನೆಯದಿರಣ್ಣ ಭಾರತದೊಳಿಂ ಪೆರರಾರುಮನ್ ಒಂದೇ ಚಿತ್ತದಿಂ ಅನ್ನುವಂಥದ್ದು. ಇನ್ನು ಮೂರನೆಯ ವೃತ್ತ ಶಾರ್ದೂಲ ವಿಕ್ರೀಡಿತ. ಇದರ ಲಕ್ಷಣ ಲಕ್ಷ್ಯ ಪದ್ಯ ಹೀಗಿದೆ. ಕಣ್ಗೊಪ್ಪಲ್ ಮಸಜಂ ಸತಂ ತಗಮುಮಾ ಶಾರ್ದೂಲ ವಿಕ್ರೀಡಿತಂ. ಇದರ ಲಕ್ಷಣ, ಪ್ರತಿ ಸಾಲಿನಲ್ಲಿ 19 ಅಕ್ಷರಗಳಿರಬೇಕು. ಎರಡನೇದು, ಆದಿಯಲ್ಲಿ 3 ಗುರು ಬರಬೇಕು. ಮೂರನೇದು, ಮಸಜ ಸತತ ಎಂಬ 6 ಗಣಗಳು ಬಂದು ಕೊನೆಯಲ್ಲಿ ಒಂದು ಗುರು ಉಳಿಯಬೇಕು. ಉದಾಹರಣೆ ಅಭ್ಯಾಸಕ್ಕಾಗಿ, ಆಹಾ ಭಾರತ ಭಾಗ್ಯ ಭಾಸ್ಕರ ಕುರುತ್ರಾತಾರ ಧಾತಾರನೇ ಅನ್ನುವಂಥದ್ದು. ಇನ್ನು ಮತ್ತೊಂದು ವೃತ್ತ ಮತ್ತೆ ಭವಿಕ್ರೀಡಿತ. ಮತ್ತೆ ಭವಿಕ್ರೀಡಿತದ ಲಕ್ಷಣ ಲಕ್ಷ್ಯ ಪದ್ಯ ಹೀಗಿದೆ. ಸಬರಂ ನಂ ಮಯಲಂಗಮುಂ ಬಗೆಗೊಳಲ್ ಮತ್ತೆ ಭವಿಕ್ರೀಡಿತಂ. ಇದರ ಲಕ್ಷಣವನ್ನು ನೋಡೋದಾದರೆ, ಒಂದನೇದು, ಇದು ಕೂಡ ಸಮವೃತ್ತ ಜಾತಿ. ಇದರಲ್ಲಿ ಎರಡನೇದು, ಪ್ರತಿ ಸಾಲಿನಲ್ಲಿ 20 ಅಕ್ಷರಗಳು ಬರ್ತವೆ. ಮೂರನೇದು, ಸಬರನಮಯ ಎಂಬ 6 ಗಣಗಳು ಬಂದು ನಂತರದಲ್ಲಿ ಒಂದು ಲಘು ಒಂದು ಗುರು ಬರುತ್ತದೆ. ಸೂತ್ರ ಇದಕ್ಕೆ ಉದಾಹರಣೆ, ಕರೆಯಲ್ ಕರ್ಣಗಳ್ ಇರ್ದು ಕೇಳರುಕರಂಗಳ್ ಅಲ್ವನಾಂತಿದೊಡಂ ಅನ್ನುವಂಥದ್ದನ್ನು ಸೂತ್ರವನ್ನು ಇಲ್ಲಿ ಕೊಡಲಾಗಿದೆ. ತಾವು ಅದನ್ನು ಅಭ್ಯಾಸ ಮಾಡ್ಬೋದು. ಮುಂದಿನ ವೃತ್ತ ಸ್ರಗ್ಧರ ವೃತ್ತ. ಸ್ರಗ್ಧರ ವೃತ್ತದ ಲಕ್ಷಣ ಲಕ್ಷ್ಯ ಪದ್ಯ ಹೀಗಿದೆ. ತೋರಲ್ ಮಂ ರಂ ಬನಂ ಮೂಯಗಣಮುಂ ಅದೆತಾಂ ಸ್ರಗ್ಧರ ವೃತ್ತಮಕ್ಕುಂ. ಇದರ ಲಕ್ಷಣ ನೋಡೋದಾದರೆ ಇದು ಕೂಡ ಸಮವೃತ್ತ ಜಾತಿ. ಎರಡನೇದು, ಪ್ರತಿ ಸಾಲಿನಲ್ಲಿ 21 ಅಕ್ಷರಗಳು ಬರ್ತವೆ. ಪ್ರತಿ ಸಾಲಿನಲ್ಲಿ 7 ಗಣಗಳು ಬರ್ತವೆ. ಪ್ರತಿ ಸಾಲಿನಲ್ಲಿ ಆದಿಯಲ್ಲಿ 4 ಗುರುಗಳು ಬರಬೇಕು. ಇದಕ್ಕೆ ಅಭ್ಯಾಸ ಪದ್ಯ: ನಾನಾ ಜನ್ಮಗಳೊಳ್ ಬಾರದ ಪರಿಭವಂ ಪರಿಭವಂ ಬಂದಿತು ಅನ್ನಂ ಅನ್ನಂದಂ ಅಂತು ಆಂ ಪದ್ಯವನ್ನು ಅಲ್ಲಿ ಬರೆಯಲಾಗಿದೆ. ಅದನ್ನು ನೀವು ಗುರುತಿಸ್ಕೊಳ್ಬೇಕು. ನಂತರದಲ್ಲಿ ಮತ್ತೊಂದು ವೃತ್ತ ಮಹಾಸ್ರಗ್ಧರ ವೃತ್ತ. ಇದರ ಲಕ್ಷಣ ಲಕ್ಷ್ಯ ಪದ್ಯ ಹೀಗಿದೆ. ಸತತಂ ನಂ ಸಂ ರರಂಗಂ ನೆರೆದೆಸೆಯೇ ಮಹಾಸ್ರಗ್ಧರ ವೃತ್ತಮಕ್ಕುಂ. ಇದರ ಲಕ್ಷಣ, ಇದು ಕೂಡ ಸಮವೃತ್ತ ಜಾತಿ. ಎರಡನೇದು, ಪ್ರತಿ ಸಾಲಿನಲ್ಲಿ 22 ಅಕ್ಷರಗಳು ಬರ್ತವೆ. ಮೂರನೇದು, ಸತತ ನ ಸರರ ಎಂಬ 7 ಗಣಗಳು ಬಂದು ಕೊನೆಯಲ್ಲಿ ಒಂದು ಗುರು ಬರಬೇಕು. ಅಭ್ಯಾಸಕ್ಕಾಗಿ ಛಲದೋಳ್ ದುರ್ಯೋಧನಂ ನನ್ನಿಯೋಳ್ ಇನತನಯಂ ಗಂಡಿನೋಳ್ ಭೀಮಸೇನಂ, ಇದನ್ನು ಅಭ್ಯಾಸ ಮಾಡಬೇಕು. ಈಗ ಗಣಗಳಲ್ಲಿ ಎರಡನೆಯದು ಮಾತ್ರಾಗಣ. ಮಾತ್ರಾಗಣಗಳು ಸಾಮಾನ್ಯವಾಗಿ 10ನೇ ಶತಮಾನದ ನಂತರದಲ್ಲಿಯೇ ನಮ್ಮ ಕಣ್ಣಿಗೆ ಬೀಳ್ತವೆ. ಹೆಚ್ಚು ಕಡಿಮೆ ಮಾತ್ರಾಗಣಗಳು ಮತ್ತು ಅಕ್ಷರಗಣಗಳು ಒಂದಕ್ಕಿಂತ ಒಂದು ಹೆಚ್ಚು ಕವಿಗಳ ಪ್ರಿಯವಾಗಿರುವಂತಹ ಛಂದಸ್ಸೇ ಆಗಿರುವಂತಹದ್ದು. ಇಂಥ ಮಾತ್ರಾಗಣಗಳನ್ನು ನಾವು ಗುರುತಿಸುವ ಸಂದರ್ಭದ ಒಳಗಡೆ ಬಹಳ ಪ್ರಧಾನವಾಗಿ ಮೂರು ಛಂದೋ ಪ್ರಕಾರಗಳನ್ನು ಗುರುತಿಸ್ತೇವೆ. ಒಂದು ಕಂದ ಅಂಥೇಳಿ, ಎರಡನೇದು ರಗಳೆ ಅಂಥೇಳಿ, ಮೂರನೇದು ಷಟ್ಪದಿ ಅಂಥೇಳಿ. ಆ ಮಾತ್ರಾಗಣಗಳಲ್ಲಿ ಬಹಳ ಪ್ರಮುಖವಾಗಿರುವಂತಹದ್ದು ಕಂದಪದ್ಯ ಅನ್ನುವಂಥದ್ದು. ಕಂದಪದ್ಯ ಕವಿಗಳಿಗೆ ಬಹಳ ಪ್ರಿಯವಾಗಿರುವಂಥ ಒಂದು ಪದ್ಯ. ಹಾಗೆ ನೋಡಿದರೆ ಮುಕ್ಕಾಲು ಪಾಲು ಚಂಪು ಕಾವ್ಯಗಳಲ್ಲಿ ಕಂದಪದ್ಯಗಳೇ ತುಂಬಿರುವಂತಹದ್ದು. ಕಂದಪದ್ಯದ ಆಧಿಕ್ಯವನ್ನು ಮತ್ತು ಕಂದಪದ್ಯದ ಮೇಲಿನ ಪ್ರೀತಿಯನ್ನ ನಮ್ಮ ಕವಿಗಳು ಕೂಡ ವ್ಯಕ್ತಪಡಿಸಿರುವುದುಂಟು.
ಕಂದಂಗಳ್ ಅಮೃತಲತಿಕಾ ಮಾ ಕಂದಂಗಳ್ ಅಂತ ಹೇಳಿ ಹರಿಹರ ಒಂದು ಕಡೆ ಹೇಳ್ತಾನೆ. ತಿರುಮಲಾರ್ಯನು ಕೂಡ ಕಂದಂ ಕವಿಕೋಕಿಲ ಮಾಕಂದಂ ಅನ್ನುವಂಥ ಒಂದು ಮಾತನ್ನ ಹೇಳ್ತಾನೆ. ಕವಿಗಳ ಅಭಿಪ್ರಾಯವನ್ನು ಗಮನಿಸಿದರೆ ಕಂದ ಪದ್ಯಗಳು ಕವಿಗಳಿಗೆ ಬಹಳ ಪ್ರಿಯವಾಗಿರುವಂಥ ಛಂದೋ ಮಟ್ಟು ಅಂತ ನಮಗೆ ಗೊತ್ತಾಗುತ್ತೆ. 12ನೇ ಶತಮಾನದಲ್ಲಿ ಬಂದಂತಹ ಜನ್ನನಂತೂ ತನ್ನ ಯಶೋಧರ ಚರಿತೆಯನ್ನ ಸಂಪೂರ್ಣವಾಗಿ ಕಂದದಲ್ಲಿಯೇ ಬರೆದಿರುವುದನ್ನು ನೋಡಿದರೆ ಕವಿಗಳಿಗೆ ಕಂದ ಎಷ್ಟರ ಮಟ್ಟಿಗೆ ಇಷ್ಟವಾಗಿತ್ತು ಅನ್ನೋದು ನಮಗೆ ಗೊತ್ತಾಗುತ್ತೆ. ಇಂಥ ಕಂದ ಪದ್ಯವು ಕನ್ನಡ ಛಂದಸ್ಸಲ್ಲ, ಸಂಸ್ಕೃತಜನ್ಯವಾದ ಮಾತ್ರಾ ಛಂದಸ್ಸಿನ ಬಂಧ ಅನ್ನೋದನ್ನು ನಾವು ಗಮನಿಸಿಕೊಳ್ಬೇಕು. ಈ ಕಂದ ಪದ್ಯದ ನಿಷ್ಪತ್ತಿಯನ್ನು ಕುರಿತು ನಾವು ಆಲೋಚನೆ ಮಾಡೋದಾದರೆ ಅನೇಕ ವಿದ್ವಾಂಸರು ಬೇರೆ ಬೇರೆ ರೀತಿಯ ಉದಾಹರಣೆಗಳನ್ನು, ನಿದರ್ಶನಗಳನ್ನು ಕೊಟ್ಟು ಕಂದ ಪದ್ಯದ ಹೀಗೆ ಆವಿರ್ಭಾವ ಆಗಿರಬಹುದು ಅನ್ನೋದನ್ನು ಹೇಳಿದ್ದಾರೆ. ಅದರಲ್ಲಿ ಒಂದು ಒಪ್ಪಿತವಾದ ಅಥವಾ ಒಪ್ಕೊಳ್ಬಹುದಾಗಿರುವ ಒಂದು ನಿಷ್ಪತ್ತಿ ಏನು ಅಂತಂದರೆ, ಆರಂಭದಲ್ಲಿ ಸ್ಕಂದಕ ಅಂತ ಇದ್ದದ್ದು ನಂತರ ಸ್ಕಂದ ಆಗಿ, ಅದು ಕಂದ ಆಗಿ, ಕಂದ ಆಗಿ, ಆಮೇಲೆ ಕಂದ ಆಗಿರಬೇಕು ಅನ್ನೋದರ ಬಗ್ಗೆ ವಿದ್ವಾಂಸರ ಒಲವು ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸೂತ್ರ ಪದ್ಯವೂ ಕೂಡ ಇದೆ. ಕಂದ ಪದ್ಯದ ಲಕ್ಷಣವನ್ನ, ಲಕ್ಷಣ ಲಕ್ಷ್ಯ ಪದ್ಯವನ್ನು ಕುರಿತಾಗಿರುವಂತಹದ್ದು. ಅದೇನು ಅಂತಂದ್ರೆ, ಪುರಬಾಣ ವಹ್ನಿ ಶರಗಣ ಮಿರೆ ನಾಲ್ಕು ಪದದೋಳ್ ಓಜಯುಗ್ಮಗಳೋಳ್ ಪನ್ನೆರಡಿರ್ಪತ್ತೋಳಿಯೇ ಪನ್ನೆರಡಿರ್ಪತ್ತಕ್ಕೆ ಮಾತ್ರೆಗಳ್ ಮೃಗನಯನೆ ಅನ್ನುವಂಥದ್ದು. ಅಂದರೆ ಕಂದಪದ್ಯ ಎನ್ನುವಂತಹದ್ದು ನಾಲ್ಕು ಭಾಗಗಳಲ್ಲಿ, ನಾಲ್ಕು ಸಾಲುಗಳಲ್ಲಿ ಬಂದಿರುವಂತಹದ್ದು. ಇದರ ಲಕ್ಷಣವನ್ನು ಕುರಿತು ಹೇಳುವಾಗ 1 ಮತ್ತು 3ನೇ ಸಾಲು ಸಮ, ಹಾಗೆಯೇ 2 ಮತ್ತು 4ನೇ ಸಾಲು ಸಮ. 1 ಮತ್ತು 3ನೇ ಸಾಲುಗಳಲ್ಲಿ 4 ಮಾತ್ರೆಯ 3 ಗಣಗಳು ಬರಬೇಕು. ಹಾಗೆಯೇ 2 ಮತ್ತು 4ನೇ ಸಾಲುಗಳಲ್ಲಿ 4 ಮಾತ್ರೆಯ 5 ಗಣಗಳು ಬರಬೇಕು. ಹಾಗೆ ವಿಷಮ ಸ್ಥಾನದಲ್ಲಿ ಜಗಣ ಎನ್ನುವಂತಹದ್ದು ಬರಬಾರದು ಅನ್ನುವಂಥದ್ದು ಇದರ ನಿಯಮ. ಇದರ ಬಗ್ಗೆ ಇನ್ನು ಮುಂದೆ ನೀವು ಮಾಸ್ಟರ್ ಡಿಗ್ರಿಗೆ ಹೋದಾಗ ತುಂಬ ವಿಸ್ತೃತವಾಗಿ ತಿಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಗೀತಿಕೆ, ಆರ್ಯ ಗೀತಿ ಇತ್ಯಾದಿ ಬೇರೆ ಬೇರೆ ವಿಚಾರಗಳೆಲ್ಲ ಕೂಡ ಬರ್ತವೆ. ಅಲ್ಲಿ ವಿಷಮಗಣ ಅಂದರೆ ಏನು ಇತ್ಯಾದಿ ಎಲ್ಲ ಬರ್ತವೆ. ಹಾಗೆ ಅದನ್ನು ನೀವು ಗಮನಿಸೋದಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು. ಈಗ ಮುಂದಿನದು ಮಾತ್ರಾಗಣದಲ್ಲಿ ಇನ್ನೊಂದು ವಿಧ, ಇನ್ನೊಂದು ಮಟ್ಟು ರಗಳೆ ಎನ್ನುವಂತಹದ್ದು.
ರಗಳೆಯಂತೂ ಕನ್ನಡ ಕವಿಗಳಿಗೆ, ಅದರಲ್ಲೂ ವಿಶೇಷವಾಗಿ 13ನೇ ಶತಮಾನದಲ್ಲಿ ಬಂದಂತಹ ಹರಿಹರನಿಗೆ ತುಂಬ ಪ್ರೀತಿಪಾತ್ರವಾಗಿರುವಂತಹ ಒಂದು ಛಂದಸ್ಸಾಗಿತ್ತು. ಹರಿಹರನನ್ನ ಒಂದು ರೀತಿಯಲ್ಲಿ ರಗಳೆಯ ಕವಿ ಅಂತಲೇ ಕರೆಯುವಷ್ಟರ ಮಟ್ಟಿಗೆ ರಗಳೆ ಹರಿಹರನನ್ನ ಆವರಿಸ್ಬಿಟ್ಟಿತ್ತು, ಅಥವಾ ರಗಳೆಯನ್ನು ಬರೆಯುವುದರ ಮೂಲಕವಾಗಿ ಹರಿಹರ ಹೆಚ್ಚು ಪ್ರಸಿದ್ಧಿಯನ್ನು ಕೂಡ ಪಡೆದ ಅಂತೇಳಿ. ಸುಮಾರು 60ಕ್ಕೂ ಹೆಚ್ಚು ರಗಳೆಯ ಕಾವ್ಯಗಳನ್ನು ಹರಿಹರ ಬರೆದಿದ್ದಾನೆ ಅನ್ನುವಂಥದ್ದು. ರಗಳೆ ಎನ್ನುವಂತಹದ್ದು ರಗಟ ಎನ್ನುವಂತಹ ಒಂದು ಸಂಸ್ಕೃತ ಶಬ್ದದ ತದ್ಭವ ಪದವಾಗಿ ಬಂದಿದೆ ಅಂತ ವಿದ್ವಾಂಸರು ಅಭಿಪ್ರಾಯವನ್ನು ಪಡ್ತಾರೆ. ಕನ್ನಡದಲ್ಲಿ ಉತ್ಸಾಹ ರಗಳೆ, ಮಂದಾನಿಲ ರಗಳೆ, ಲಲಿತ ರಗಳೆ ಅಂತ ಹೇಳಿ ಮೂರು ವಿಧಗಳಿವೆ ಎನ್ನುವಂಥ ಒಂದು ಅಭಿಪ್ರಾಯ ಇದೆ. ನಾಗವರ್ಮನ ಛಂದೋಂಬುದಿಯಲ್ಲಿ ಎಲ್ಲೋ ಒಂದು ಕಡೆ ರಗಳೆಯನ್ನು ಕುರಿತಾಗಿರುವ, ರಗಳೆಯ ಪ್ರಭೇದಗಳನ್ನು ಕುರಿತಾಗಿರುವ ಒಂದು ಪದ್ಯ ಇದೆ. ಮಂದಾನಿಲ ಲಲಿತೋತ್ಸವವೆಂದೇ ರಗಳೆಗಳ ನಾಮಮಕ್ಕುಂ ಕ್ರಮದಿಂದೊಂದಕ್ಕೆ 16, 20, 24 ಮಾತ್ರೆಗಳ ಅಬಲೆ ಅಂತ ಹೇಳಿ ನಾಗವರ್ಮನ ಛಂದೋಂಬುದಿಯಲ್ಲಿ ಆ ಒಂದು ಪದ್ಯ ನಮಗೆ ಕಾಣಿಸುತ್ತೆ. ಹಾಗೆ ಪಂಪನೇ ತನ್ನ ಕಾವ್ಯಗಳಲ್ಲಿ ರಗಳೆಯನ್ನ ಪ್ರಸ್ತಾಪವನ್ನ ಮಾಡಿರೋದನ್ನು ಕೂಡ ನಾವು ಗಮನಿಸ್ತೀವಿ. ಇಂತಹ ರಗಳೆ ಎನ್ನುವಂತಹದ್ದು ರಗಟ ಎನ್ನುವಂತಹ ಒಂದು ಹೆಸರಿನಿಂದಲೂ ಕೂಡ ಅದನ್ನು ಕರೀತಾ ಇದ್ರು ಅನ್ನುವುದನ್ನು ಕೂಡ ನಾವು ಗಮನಿಸ್ತೀವಿ. ಇಂತಹ ರಗಳೆಯಲ್ಲಿ ಮಂದಾನಿಲ ರಗಳೆಯನ್ನು ನಾವೀಗ ಗಮನಿಸಬಹುದು. ಯಾಕೆಂತಂದ್ರೆ ಈ ಛಂದಸ್ಸು ನಿಮಗೆ ಕೇವಲ ಒಂದು ತಿಳುವಳಿಕೆಗೋಸ್ಕರವಾಗಿ ಬಂದಿರುವಂತಹದ್ದು. ತುಂಬ ದೀರ್ಘವಾಗಿ ನೀವು ಮುಂದಿನ ವ್ಯಾಸಂಗದ ಅವಧಿಯಲ್ಲಿ ಕಲೀಲಿಕ್ಕೆ ಸಾಧ್ಯ ಇದೆ. ಪರೀಕ್ಷಾ ದೃಷ್ಟಿಯಿಂದ ನಿಮಗೆ ಇಷ್ಟನ್ನು ತಿಳ್ಕೊಂಡ್ರೆ ಬಹುಶಃ ಸಾಕಾಗಬಹುದೇನೋ. ರಗಳೆಗಳಲ್ಲಿ ಅತ್ಯಂತ ಕಿರಿಯ ರಗಳೆ ಮಂದಾನಿಲ ರಗಳೆ. ಮಂದಾನಿಲ ರಗಳೆಯ ಲಕ್ಷಣವನ್ನು ನೋಡೋದಾದ್ರೆ ಪ್ರತಿ ಪಾದದಲ್ಲಿ 4 ಮಾತ್ರೆಯ 4 ಗಣಗಳು ಬರಬೇಕು. ಉದಾಹರಣೆ, ನೆಲನಂ ಪರಿಪಾಲಿಸೆ ಧರ್ಮಸೂನು, ಇದು ಒಂದು ಕ್ರಮ. ಮಂದಾನಿಲ ರಗಳೆಯಲ್ಲಿ 3 ಕ್ರಮಗಳು ಬರ್ತವೆ. ಈಗ ಒಂದು ಕ್ರಮವನ್ನು ನೋಡಿದ್ವಿ. ಎರಡನೇ ಕ್ರಮ ಪ್ರತಿ ಪಾದದಲ್ಲಿ 3 5 3 5ರ ಗಣ ವಿಭಜನೆ ಬರುವಂತಹದ್ದು. ಅಂದ್ರೆ 3 ಮಾತ್ರೆಗಳ ಗಣ ಬರ್ತದೆ, ಅದಾದ್ಮೇಲೆ 5 ಮಾತ್ರೆಯ ಗಣ ಬರ್ತದೆ, ಅದಾದ್ಮೇಲೆ 3 ಮಾತ್ರೆಯ ಗಣ ಬರ್ತದೆ, ಅದಾದ್ಮೇಲೆ 5 ಮಾತ್ರೆಯ ಗಣ ಬರ್ತದೆ. ಅದಕ್ಕೆ ಉದಾಹರಣೆ ಅಲ್ಲಿ ಸೊಗೈಸುವ ಕೃತಕ ಗಿರಿಗಳಿಂ, ಅದನ್ನ ನೋಡ್ಬೋದು. ಮಂದಾನಿಲ ರಗಳೆಯ ಮೂರನೇ ಪ್ರಭೇದ ಪ್ರತಿ ಪಾದದಲ್ಲಿ 3 5 4 4ರ ಗಣ ವಿಭಜನೆ ಬರಬೇಕು. ಇದಕ್ಕೆ ಉದಾಹರಣೆ ಬನದೊಳೆತ್ತಲುಂ ಸುಳಿವ ಅರಗಿಳಿಗಳೇ ಅನ್ನುವಂಥದ್ದು.
ಇನ್ನು ರಗಳೆಯ ಇನ್ನೊಂದು ಪ್ರಭೇದ ಲಲಿತ ರಗಳೆ ಎನ್ನುವಂತಹದ್ದು. ಲಲಿತ ರಗಳೆಯಲ್ಲಿ ಇಂತಿಷ್ಟೇ ಪಾದಗಳಿರಬೇಕೆಂಬ ನಿಯಮವಿಲ್ಲ. ಆದರೆ ಪ್ರತಿ ಪಾದದಲ್ಲಿ 5 ಮಾತ್ರೆಯ 4 ಗಣಗಳು ಬರಬೇಕು ಅನ್ನುವಂಥದ್ದು. ಇದಕ್ಕೆ ಉದಾಹರಣೆ ಸರ್ವಜ್ಞನೆಂಬುವನು ಗರ್ವದಿಂದಾದವನೇ. ಇದಕ್ಕೆ ನೀವು ಪ್ರಸ್ತಾರವನ್ನು ಹಾಕಿ ಮಾಡ್ಕೊಳ್ಬೋದು, ಛಂದಸ್ಸನ್ನು ಗುರುತಿಸಬಹುದು. ಇನ್ನು ರಗಳೆಯಲ್ಲಿ ಮೂರನೇದು ಉತ್ಸಾಹ ರಗಳೆ. ಉತ್ಸಾಹ ರಗಳೆಯ ಬಗ್ಗೆ, ಉತ್ಸಾಹ ರಗಳೆಯನ್ನು ಒಂದು ಸಾಲಿನಲ್ಲಿ ಅದರ ಲಕ್ಷಣವನ್ನು ಹೇಳಿರುವ ಉದಾಹರಣೆಗಳು ಇದ್ದಾವೆ. ಎರಡು ಸಾಲುಗಳನ್ನು, ಎರಡೆರಡು ಸಾಲುಗಳನ್ನು ಸೇರಿಸಿ ಲಕ್ಷಣವನ್ನು ಹೇಳಿರುವ ಉದಾಹರಣೆಗಳು ಕೂಡ ಇದ್ದಾವೆ. ಇದರಲ್ಲಿ ಪ್ರತಿ ಚರಣದಲ್ಲಿ 7 ಬ್ರಹ್ಮಗಣಗಳು ಬಂದು ಕೊನೆಯಲ್ಲಿ ಒಂದು ಗುರು ಬರಬೇಕು. ಇನ್ನೊಂದು ಲಕ್ಷಣದ ಪ್ರಕಾರ ಪ್ರತಿ ಸಾಲಿನಲ್ಲಿ 24 ಮಾತ್ರೆಗಳು ಬರಬೇಕು ಅನ್ನುವಂಥದ್ದು. ಹೀಗೆ ಅಂಶಗಣದ ಆಧಾರದ ಮೇಲೆ ಉತ್ಸಾಹ ರಗಳೆಯನ್ನು ವಿಭಾಗಿಸುವಂತಹವರು ಪ್ರತಿ ಸಾಲಿನಲ್ಲಿ 3 ಮಾತ್ರೆಯ 4 ಗಣಗಳು ಅಥವಾ 3 ಮಾತ್ರೆಯ 3 ಗಣಗಳು ಬಂದು ಕೊನೆಯಲ್ಲಿ ಒಂದು ಗುರು ಬರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಉದಾಹರಣೆಯನ್ನು ಹೀಗೆ ಕೊಡ್ತಾರೆ. ತುಂಬಿ ವಿಂಡಿನಂತೆ ಪಾಡಿ ಮೊದಲನೇ ಸಾಲು, ಎರಡನೇದು ಜಕ್ಕವಕ್ಕಿಯಂತೆ ಕೂಡಿ ಅನ್ನುವಂಥದ್ದು.